ಕೆಲಸ ಹುಡುಕ್ಯಾಡಿ ಸಾಕಾತ್ರಿ, ನನಗ್ಯಾರಾದ್ರೂ ಬಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಕೆಲಸ ಹುಡುಕ್ಯಾಡಿ ಸಾಕಾತ್ರಿ, ನನಗ್ಯಾರಾದ್ರೂ ಬಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಕಾಕಂಡಿಕೆವರು ಕರಗದೆ ಅಂದ್ರು, ಕಲಾದಿಗೆವರು ಕಳ್ಳದೆ ಅಂದ್ರು, ಕಾಕಂಡಿಕೆವರು ಕರಗದೆ ಅಂದ್ರು, ಕಲಾದೆಯವರು ಕರಿಯದೆ ಅಂದ್ರು, ಎಲ್ಲಟ್ಟವರು ಎದಕದೆ ಅಂದ್ರು, ಆದ್ರೂ ಕೆಲಸ ಕೊಡುದಿಲ್ಲಂದ್ರು. ಕೆಲಸ ಹುಡುಕಾಡಿ ಸಾಕಾತ್ರಿ, ನನಗ್ಯಾರಾದ್ರೂ ಬಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ.
ಹೆಂಗದೀಪ ಭೋಸಳೆ ಮಗನ.
ಬೇಷದನ್ ಬಾರಪ್ಪ ಬೇಷದನ್. ಏನ್ ಕೇಳ್ತಿ ನನ್ನ ಬಾಳೆ, ಕೆಲ್ಸದ ಸಂಬಂಧ ಒಂದ ಎರಡ ಹುಡುಕ್ಯಾಡಿದ್ದು. ಇಡೀ ರಾಜ್ಯ ರಾಜ್ಯಕ್ಕ, ಜಿಲ್ಲಾಕ ಜಿಲ್ಲಾಕ, ತಾಲೂಕು ತಾಲೂಕ, ಕಡಿಕ್ ಮಿಕ್ಕಿದಕ್ಕೆ ಇಲ್ಲಿ ಬಾಣಿ ಕರೆ ಆ ನವನ ಕೆಲಸನ ಸಿಗುವಾತ. ಎಟ್ಟರೆ ಹುಡುಕ್ಯಾಡು ಕೆಲಸ ಕೆಲಸ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಸಾಕಾಗಿ ಈ ಊರು ಬಸ್ ಸ್ಟ್ಯಾಂಡ್ನ್ಯಾಗ ಬಂದು ಇಳಿದಕ್ಕನ ಹುಚ್ಚನಾಯಿ ಬೆನ್ನು ಹತ್ತಿದ್ವು. ಆ ಹುಚ್ಚನಾಯಿ ಬೆನ್ನು ಹತ್ತಿದ ಬಡ್ತಿಗೆ ಬಿರ್ಗನ ಓಡ್ಕೋತ ಬಾನಿ. ನಾ ಓಡುದು ನೋಡಿ ಊರು ಮಂದಿ ಕರೆದ್ರು, ತಮ್ಮ ನೀ ಬಾರ್ಲೆ ಹಿಂಗ್ಯಾಕೆ ಕೊಡಾಕತ್ತಿ, ಏನಾಗೈತಿ ನಿನಗಂದ್ರ ಅವ್ರು, ಏನಿಲ್ರಿ ಅಪ್ಪ, ನಾ ಈ ಊರಿಗೆ ಹೊಸಬ, ಅವನು ಯಾಕೆ ಗೊತ್ತಿಲ್ಲ, ನಾನು ನೋಡೋಣ ನಾಯಿ ಒಂಥರ ಬೆನ್ನ ಹತ್ಯಾವನ್ಯ. ಅದಕ್ಕೆ ಅವ್ರು ಏನ್ಬೇಕು, ಮಗನ ನೀನ್ ನೋಡ್ರ ಮತ್ತೆ ನಿನ್ನ ಆಕಾರ ನೋಡಿದ್ರೆ ನಾಯಿ ಬೆನ್ನ ಹತ್ತಲಾರ್ದ ಏನ್ ಬೆನ್ನ ಹತ್ತಾವ ಅಂದ್ರ ಅವ್ರ. ಆದ್ರೂ ಕೇಳ್ತಾರೆ ಹಿರಿಯರ, ಎದಕ್ ಬಂದೀಪ, ಯಾವ್ರವ, ಏನ್ ಸುದ್ದಿ ನೀ ಅಂತ. ಏನಿಲ್ರಿ, ನಾನು ಸಂಕಟ ಸ್ವಲ್ಪ ಹೇಳ್ಕೊಂಡು ಅವ್ರು ಅಂದ್ರು, ನೋಡ್ತಮ್ಮ ನೀ ಹಿಂಗ ಇಲ್ಲಿ ಹುಚ್ಚರಂಗ ಅಡ್ಡಾಡಿದ್ರೆ ಕೆಲಸ ಆಗುದಿಲ್ಲ, ಸೀದಾ ಈ ಊರಿಗೆ ಹೋಗ, ಆ ಊರಾಗ ಒಬ್ಬ ದೊಡ್ಡ ಶ್ರೀಮಂತದ ಅಂತ. ಅದು ಯಾರೋ ಗೌಡ ಸಂದ್ರಪ್ಪ, ಯಾರು? ಹಾ, ಶ್ರೀಕಾಂತ್ ಗೌಡ, ಶ್ರೀಕಾಂತ್ ಗೌಡ. ಆ ಶ್ರೀಕಾಂತ್ ಗೌಡ ಮನಿ ಹುಡುಕ್ಯಾಡ್ ಹುಡುಕ್ಯಾಡ್ಕೋತ ಬರಾಕತ್ತನ ಕರೆ ಎಲ್ಲಿ ಸಿಗವಾತ. ನಿಮ್ಗೆ ಯಾರ್ಯಾದ್ರೂ ಗೊತ್ತಾಯ್ತನ? ಇಲ್ಲ. ಇನ್ನು ಯಾರ ಕೇಳಿ ಯಾರ ಬಿಡ್ಲಿ? ಅಲ್ಲ, ಇಲ್ಲೊಬ್ರು ಯಾರೋ ಬರಾಕತ್ತಾರ ಆಕಾರ. ಕೇಳಿನು ಕೇಳೋಣ ಅವ್ರ ಬಾಯಿಲಿ, ಶ್ರೀಕಾಂತ್ ಗೌಡ ಮನೆಯಲ್ಲಿ ಐತೆ, ಕೇಳೇ ಬಿಡೋಣ.
ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡಾವ ಅದಿ ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡಾವ ಅದಿ ಹೆಂಗ ಬಲದೂರ. ಔರಿಸದಿಲ್ಲ ಮೀ ಕ್ಯಾರ ಕಾಯಿ, ಔರಿಸದಿಲ್ಲ ಮೀ क्या रखा है, तेरा बिना रखा रखा है, तेरा बिना रखा रखा है.
ಮನುಷ್ಯರದ್ರು ಏನ್ ದನ ಅದಿರು?
ನಿನಗ್ ಹೋಗದ್ ಹುಗ್ಗಿ ಉಣ್ಲಿ, ನಿನಗ್ ಬರ್ಬಾರ್ದು ಬಂದ್ ಹೋಗ್ಲಿ, ನಿನ್ನ ಚಟ್ಟೆ ಕಪ್ಪಿ ಬಿಡ್ಲಿ. ಏಯ್, ಹುಡುಗಿಯರ ಕಣ್ಣು ಕಾಣಿಸ್ತಾವಿಲ್ಲ ನೀನು.
ಅವ್ವ ಚಿಗವ್ವ, ಅಲ್ಲ ನೀನು ಆಯ್ತು ನಾ ಹಾದ ಮತ್ ನನಗ ಹಿಂಗ ಮಾಡ್ತೀಯ ಅಂದಂಗ ನೀವು ಯಾರು ಗೊತ್ತಾಗಲಿಲ್ಲ.
ನಾವು ಇದ ಊರವ್ರು.
ಓಯ್, ನೀವು ಇದವ್ರವ್ರ? ಬಾ ಚಲೋ ಆತ್ರಪ್ಪ, ನಮಗೂ ನೀವು ಬೇಕಾಗಿತ್ತು.
ಎದಕ್ಕ?
ಏ, ತಪ್ಪು ತಿಳ್ಕೊಬ್ಯಾಡ್ರಿ, ನಾನು ಈ ಊರಿಗೆ ಹೊಸಬ್ರಿ.
ಹಿಂಗಂದ್ರೆ?
ಹಾ ಹಾ, ಈ ಊರಿಗೆ ಹೊಸಬ್ರಿ. ಅದಕ್ಕೆ ನೀವು ನಾ ಅದೇ ಅಂತಾರಲ್ಲ, ಕಾಗಿ ಕುಂಡ್ರದಕ್ಕ ಟೊಳ್ಳಿ ಮುರಿದಕ್ಕ, ಅದಕ್ಕೆ ನೀವು ಸಿಕ್ಕ್ರ, ಅದಕ್ಕೆ ನೀವು ಬೇಕಾಗಿತ್ತ ತಂದೆ ಅಷ್ಟ.
ನಾವೇದಕ್ ಬೇಕು?
ಅಲ್ಲ, ಇವ್ರು ಹೇಳಿಲ್ಲನ? ಏನಿಲ್ರಿ, ನಾನು ಈ ಊರಾಗ ಯಾರವ್ರ? ಹಾ ಹಾ, ಶ್ರೀಕಾಂತ್ ಗೌಡ ಹತ್ರ ಅವ್ರ ಮನಿ ಹುಡುಕ್ಯಾಡ್ಕೋತ ಬಂದೀನ್ರಿ. ಅವ್ನು ಒಟ್ಟ ಮುಂಜಾನೆ ಹಿಡ್ದು ಹುಡುಕ್ಯಾಡಿ ಹುಡುಕ್ಯಾಡಕ್ತಾನ.
ಓ, ಶ್ರೀಕಾಂತ್ ಗೌಡ್ ಮನಿಗ್ ಬಂದ್ರಿ?
ಹ್ಞೂ ಹ್ಞೂ ಹ್ಞೂ.
ಅವ್ರವ್ರ ನಾವು.
ಅವ್ರ ನೀವು?
ಅವ್ರವ್ರ ನಾವು.
ಹ್ಞೂ, ನೀವು ನೀವ, ನಾವು ನಾವ, ಅವ್ರವ್ರು ನಾವತ್ತ, ಇವ್ರವ್ರು ನೀವತ್ತ.
ಶ್ರೀಕಾಂತ್ ಗೌಡ್ರ ಮನ್ಯಾನವ್ರು.
ನೀವು ಶ್ರೀಕಾಂತ್ ಗೌಡ್ರ ಮನೆಯವ್ರ?
ಹಾ.
ಬೋಲಾ ಪುಂಡಲಿ ಕಬೀರ್ದಾರ್ ವಿಠಲ್ ಶ್ರೀ ಜ್ಞಾನದೇವ ತುಕಾರಾಮ್.
ಯಾಕೇನಾಯ್ತ?
ಸತ್ತವಾದ್ಯವನ ನನ್ನ ಕೆಲಸ ಉಲ್ಟಾ ಆತೇನು. ಅಲ್ಲ, ನೀವು ಬರು ಬರ್ತೀವಿ ನೋಡಿ. ಅಲ್ಲ, ಆ ಮಂಗ್ಯಾನ ಮಗ ಎಷ್ಟು ಆಗಿ ವಯಸ್ಸು ಎಷ್ಟಿರ್ಬೇಕು ಅವಂಗ? ಸುಮಾರು ಒಂದು 70 ಇರ್ಬೇಕು. ಈಗೀಗ್ರೆ 18 ಇರ್ಬೇಕು. ಇಂಥವ್ರೆಲ್ಲ ಸಣ್ಣ ಸಣ್ಣ ಅವ್ರು ಹೊತ್ಕೊಂಡು ಹೋದ್ರು, ನಾವು ನಮ್ಮ ಅಂತ ನಿಂತು ಹೊಯ್ಕೊಳ್ಳ.
ರೇ, ಏನ್ ಮಾತಾಡಕತ್ತೀರಿ ನೀವು?
ಮತ್ ನೀವಾದ್ರ ಗೌಡ್ರು ನಾವು, ನಿಮ್ಮವ್ರು ನಾವು, ಅವ್ರವ್ರು ಅಂತೇಳಿ.
ಹೋಗ್ಲಿ, ನಿಮ್ಮ ಗೌಡ್ರ ಮನಿ ಎದಕ್ ಬೇಕು?
ಕೆಲಸ ಕೇಳಕ್ ಬಂದನ್ರಿ.
ಕೆಲ್ಸ ಮಾಡ್ತೀರಿ? ಏನೇನ್ ಮಾಡ್ತೀರಿ ಕೆಲ್ಸ?
ಕೆಲಸ ಏನ್ ಮಾಡ್ತಂತ ಕೇಳಬ್ಯಾಡ್ರಿ.
ಹಾ, ನೀ ಯಾಕೆ ಕಡಿಮೆ ಆಗಿದೆ ಬಾಯಪ್ಪ, ಅವ್ನ್ ಬಿಡ್ತೀನಿ ನಾನು, ನಿನ್ನ ಗಂಟು ಬೀಳ್ತಾನ ಬಾ. ನೋಡ, ನಿನಕಿತ್ತ ಕೆಲಸ ಅವ ಮಾಡವಂತ.
ಬಾಯಪ್ಪ ಬಾ, ನಾನು ಅವನು ನಿತ್ತ ನಿಂಗ ನಾನು ಬರ್ತಾ. ಹಾ.
ಅವ ನಿಮ್ಮ ಅಣ್ಣ ಇದ್ದಂಗಳ ಯಾಕೆ?
ಹಾ, ಹೆಂಗೈತ್ರೆ, ನಾ ಕೆಲಸ ಏನ್ ಮಾಡ್ತಂದ್ರಿ?
ಹ್ಞೂನ್ರಿ.
ಮಾಡ್ಲಾರ ಕೆಲಸ ಒಂದು ಇಲ್ರಿ.
ಅದ ಹೇಳ್ರಿ.
ಇಲ್ಲಿ ನೋಡ್ರಿ, ರಂಟಿ ಹೊಡಿತೀನಿ.
ರಂಟಿ ಹೊಡಿತೀರಿ.
ಕುಂಟಿ ಹೊಡಿತೀನಿ.
ಕುಂಟಿ ಹೊಡಿತೀರಿ.
ನೆಗಲಿ ಹೊಡಿತೀನಿ.
ನೆಗಲಿ ಹೊಡಿತೀರಿ.
ಹರಗ್ತೀನಿ.
ಹರಗ್ತೀರಿ.
ಬೇತೀನಿ.
ಬೆತ್ತೀರಿ.
ಸಿಂಗಲ್ ಪಲ್ಟಿ, ಡಬಲ್ ಪಲ್ಟಿ.
ಸಮಾಧಾನ ಸಮಾಧಾನ ಸಮಾಧಾನ. ಈ ಸಿಂಗಲ್ ಪಾರ್ಟಿ ಡಬಲ್ ಪಾರ್ಟಿನ ಬೇಕಾಗೈತಿ ನನಗೆ ಮೊದಲು. ಹಿಂಗಂದ್ರೆ ಏನ್ರಿ?
<laughs> ನಿಮಗ್ ಗೊತ್ತಾಗುಲ್ಲ ಅವು.
ಹ್ಞೂ, ಮತ್ತೆ ಯಾರಿಗೆ ಗೊತ್ತಾಗ?
ಅವು ಏನಿದ್ರು ನಮ್ಮ ಟ್ರ್ಯಾಕ್ಟರ್ ಡ್ರೈವರಿಗೆ ಗೊತ್ತಾಗುವ, ನಿಮ್ಗೇನು ಗೊತ್ತಾಗುದಿಲ್ಲ ಅವು.
ಅಂದ್ರೆ ಏನ್ರಿ ನಿಮ್ದು? ಪಟ್ಟಿ ಏರ್ಸಿ ಹೊಡಿದ್ದ ಬೇರೆ, ಪಟ್ಟಿ ಇಳಿಸಿ ಹೊಡಿದ್ದ ಬೇರೆ.
ಹಾ, ಅದ್ರ ಗಮ್ಮತ್ತ ಬ್ಯಾರೆ ರೀ. ಅದಕ್ಕೆ ಎತ್ತದ ಕೈ ಮಗನ.
ಮತ್ತ ನೀರ?
ನೀರ್.
ನೀರ್ ಹಾಕ್ತೀರಿ?
ಹಾ.
ಅಯ್ಯೇ, ಹೊಲ ಹೊಲ.
ಹಾ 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 ಹಾ.
ಇಲ್ಲ ಅಲ್ಲ.
ಏ, ಅದಕ್ಕೆ ಬಿಡ್ರಿ ನೀವು, ಆ ಮದಕ್ ಎತ್ತದ ಕೈ ಮಗನ.
ನೀರು ಹಾಸ್ತೀರಿ?
ಏ, ನಾ ನೀರ್ ಹಾಸು ಬಡ್ತಿಗೆ ಹ, ಪಾಳೆ ಪಾಳೆ ಹಚ್ಚಾರ. ನನ್ನಲ್ಲಿ ಬಾ, ನಿನ್ನಲ್ಲಿ ಬಾ, ನನ್ನಲ್ಲಿ ಬಾ, ನಿನ್ನಲ್ಲಿ ಬಾ, ನಿನ್ನಲ್ಲಿ ಬಾ. ನಾ ಅವ್ರಿಗೆ ಒಟ್ಟ ಟೈಮ ಕೊಟ್ಟಿಲ್ಲ.
ಏಸ್ ಇಂಚಲ್ಲಿ ನೀರ್ ಹಾಸ್ತೀರಿ?
ಏನೋ ಒಂದ್ ನಾಲ್ಕೈದು ಇಂಚ್ ಬೀಳ್ತಾವ.
ಎಷ್ಟೇ?
ನಾಲ್ಕೈದು ಇಂಚ್ ಅಷ್ಟ.
9 ಇಂಚ್ ಹೊಡೆಯವ್ರ ರಗಡ್ ಮಂದಿದಾರು, ಬರೀ 6 ಇಂಚ.
ಏ, ಅದು ಹೊಲ ನೋಡಿ.
ಓ.
ಹೊಲ ಹೆಂಗಿರ್ತೈತೆ ಹಂಗ ಹಾಸಾರ ನಾವು.
ಏನಾಯ್ತು?
ಹೊಲ ಹೆಂಗಿರ್ತೈತೆ ಹಂಗ ನೀರ್ ಹಾಸಾರ ನಾವು.
ಏನಪ್ಪ, ನಿಂದು 9 ಇಂಚ್ ಐತೆ? ಯಪ್ಪ, ನಮ್ಮಲ್ಲಿ 12 ಇಂಚುನದ ಯಪ್ಪ. ನೀನು 9 ಇಂಚ್ ತಗೊಂಡ್ ಏನ್ ಮಾಡ್ಲ?
ಅಲ್ಲ, ಏನಿದು?
ಹಾಸಾರ ಬಾಳ ಮಂದಿ ಆಗಿರ ಹೊಲನ ಸಿಗುವಲ್ದು.
ಮೇಡಮ್ ಅರ.
ಓ.
ಹೆಂಗೈತಿರಿ ಈಗ ನೀರ್ ಹಾಸುದು?
ಆಯ್ತು.
ಬಾರಪ್ಪ, ಬಾ.
ಓದಿಡ್ತೀನಿ.
ಒಟ್ಟ ಕೆಲ್ಸಕ್ಕೆ ಹಚ್ಚಬೇಕು ನಾನು.
ಅಂದಂಗ ಪರಿಚಯನೇ ಇಲ್ಲಲ್ರಿ.
ಹೌದಲ್ರಿ. ಅಂದಂಗ ನಿಮ್ ಹೆಸರೇನ್ರಿ?
ಗೌರಿ ಅಂತ.
ಅವ್ವ, ಏನ್ ಚಂದ ಐತೆ, ಗ ಗ ಗ ಗ ಗೌರಿ.
ಅಂದಂಗ ನಿಮ್ಮ ಹೆಸರು?
ನನ್ನ ಹೆಸರು ಅಲ್ಲೇ ಮಗ್ಲ ಐತ್ ನೋಡು. ವಾಳ ಸುತ್ತ ಬಾ.
ಮತ್ ಮಗ್ಲಾಗೈತೇನ್ರಿ?
ಮಗ್ಲಂದ್ರೆ ಮಗ್ಲ ಅಲ್ಲ. ನಿಮ್ಮ ಹೆಸರೇನು?
ಗೌರಿ.
ಹಾ, ನನ್ನ ಹೆಸರ ಈಶಾ.
ಓ.
ಗೌರಿ ಪ್ಲಸ್ ಈಶಾ. ಆ ಅಣ್ಣ, ಏನಾತ್ರಿ? ಹಾ, ನೋಡು, ದೇವ್ರು ಹೆಂಗ ಸೇರ್ಸ್ಯಾನ ಒಂದ್ರಾಗ ಒಂದ್. ಬಾಳ್ ಬೆರ್ಕಿ ಬಂದಾವ ದೇವ್ರು.
ಸೇರ್ಸ್ಯಾನ, ಸೇರ್ಸಾಕತ್ತಾನ.
ಹ್ಞೂ.
ಅಂದಂಗ ನನ್ನ ಕೆಲಸ ಕೇಳಾಕತ್ತಿದ್ರಲ್ಲ?
ಅದ, ನೀವು ಏನ್ ಮಾಡ್ತೀರಿ ಕೆಲಸ ಅಲ್ಲಿ?
ಅಲ್ಲಾರ ಇಷ್ಟೊತ್ತನ ಬಿಡಪ್ ಕೊಟ್ಟಿನಿ. ಸಣ್ಣ ಸಣ್ಣ ಹುಡುಗರು ಬರ್ ಕುಂತವು. ಗೌಡ್ರ ಮನ್ಯಾಗ ಕಸ ಹುಡುಕ್ತೀನಿ, ಬಾಂಡೆ ತಿಕ್ತನೋ.
ಮೇಡಮ್ ಅವ್ರ, ಇನ್ನೇ ಮಾಡ್ರಿ.
ಗೌಡ್ರ ಮನ್ಯಾಗ ಕಸ ಹುಡುಕ್ತನು, ಬಾಂಡೆ ತಿಕ್ತನು.
ಗೌಡ್ರ ಮನ್ಯಾಗ ಕಸ ಹುಡುಕ್ತೀರಿ, ಬಾಂಡೆ ತಿಕ್ತೀರಿ. ಇದು ನಮ್ಗೆ ಚಿಲ್ಲರ್ ಕಂಪ್ನಿ ಪಾ ಇದು. ನಾವ ಚಿಲ್ಲರ್ ಕಂಪ್ನಿ, ನಮ್ಗೆ ಬರ್ಗೆಟ್ಟೈತಿ ಇದು. ಬಗೆ ಹರಿತ.
ಒಟ್ಟೇನು ಗೌಡ್ರ ಮನಿ ಹುಡುಕ್ಯಾಡಾಕತ್ತೀರಿ?
ಹುಡುಕಿ ಆಡತ್ತೇವ್ಕ್ರಿ. ನಮಗೆ ನಿಮ್ಗೆ ಸೆಟ್ ಆದ್ರೆ ಬೇಷ್ ಆಕತಿ. ಇಲ್ಲಿ ನೋಡ್ರಿ, ಗೌಡ ನಮ್ಮನ್ನ ಕೆಲ್ಸಕ್ಕೆ ಇಟ್ಕೊಂಡ್ರೆ ಇಟ್ಕೋತಾನ.
ಇಟ್ಕೊಂಡ್ರೆ ಇಟ್ಕೋತಾನ.
ಅವ್ ಇಟ್ಕೊಳ್ಳಿ ಕಡೆಗೆ ನೀವೇ ಇಟ್ಕೊಂಡ್ಬಿಡ್ರಿ. ಕೆಲ್ಸಕ್ಕೆ, ಕೆಲ್ಸಕ್ಕೆ, ಕೆಲ್ಸಕ್ಕೆ.
ಆ, ಹಿಂಗನ್ನ.
ಕೆಲ್ಸಕ್ಕೆ ನೀವು ತಪ್ಪು ತಿಳ್ಕೊಬೇಡ, ಕೆಲ್ಸಕ್ಕೆ ಹೇಳಿನಿ.
ಯಾ ಓದ್ ಇಟ್ಕೋತೀವಲ್ರಿ, ಯಾಕೆ ವಿಚಾರ ಮಾಡಕತ್ತೀರಿ ನೀವು?
ಹಾ, ಒಟ್ಟ ಹೆಂಗಾರ
ಒಟ್ಟ ಓದ್ ನಿಮ್ನ ಅಲ್ಲೇ ಇಟ್ಟು ಬಿಡ್ತೀನಿ. ಆದ್ರೂ ಒಂದ್ ನಮ್ಮ ಅಪ್ಪನ ಒಂದ್ ಮಾತು ಕೇಳ್ತೀನಿ.
ನಿಮ್ಮ ಅಪ್ಪ ಇನ್ನದಾನ್ರಿ?
ಇಲ್ಲಿ ಬಾ, ಇಲ್ಲಿ ಬಾ.
ಅಳ್ಬೇಡ ವಡಿಯಲ್.
ಇಲ್ಲಿ ಬಾ, ಖಾಲಿ ಆಯ್ತು ಬಾ. ಆ ನೀನ.
ಮತ್ತೆ ಅಲ್ಲ.
ಅಪ್ಪದಾನ್.
ಅಪ್ಪದಾನ ಹಡ್ಸ ನಮಗ ಅವ ಮೂಲ ಅದ ನನಗ.
ಅವ್ವ ಹೋಗ್ಯಾಳ.
ಅವು ಹೋಗ್ಯಾಳು, ಅಪ್ಪದಾನ ಇರ್ಲಿ. ಅದೇ ಇರ್ದು ಒಂಟು ಪೀಸ್ ಐತಿ, ಹೆಂಗ್ರಿ ಮಾಡಿ ಬಲಿ ಹಾಕೊಳ್ ಬರ್ತೈತಿ. ಒಟ್ಟು ಓದ್ ಕೆಲ್ಸಕ್ಕೆ ಸಾಕಾಯ್ತಮ್ಮ. ಹಾ ಹಾ.
ಓದಿಡ್ಲಾ?
ಒಟ್ಟಾರೆ ನಿಮ್ಮ ಅಪ್ಪಗೆ ಹೇಳಿ ನನ್ನ ಕೆಲಸ ಒಪ್ಪಿಸ್ಬಿಡ್ರಲ್ಲ.
ಹಾ, ಯಾಕೆ ವಿಚಾರ ಮಾಡ್ತೀರಿ?
ಹೆಂಗ್ರೆ?
ಓದಿಟ್ಟ ಬಿಡ್ತೀನಿ ನಿನಗ.
ಹಾ,
ಆದ್ರೂ ನಮ್ಮಪ್ಪ ಇಟ್ಕೊಂಡ್ರೆ ಇಟ್ಕೋತಾನ, ಇಟ್ಕೋದ್ರ
ಮತ್ ಹಾ ಮತ್ತ ಅವ ಅಕಸ್ಮಾತ್ ಇಟ್ಕೊಳಿಕಂದ್ರ?
ಮೈಹೂನ. ಲವ್ ಆತು, ಲಪಡಾತು, ಮನ್ನಿಯವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಲವ್ ಆತು, ಲಪಡಾತು, ಮನ್ನಿಯವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗುದಾದ ಮನದಲ್ಲಿ, ನಾವಾಡಿದ ಜಾಗ ಈ ಖಾಲಿ. ಲವ್ ಆತ, ಲಪಡಾತ, ಮನ್ನಿಯವಂದ ಮದುವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಹೌದಾ? ಹಾ, ಹೌದಾ?
ಕಲಾದಿಗೆ ಜಾತ್ರ್ಯಾಗ ನೀ ಹಿಂದಿಂದ ಬರುವಾಗ, ಕಲಾದಿ ಜಾತ್ರ್ಯಾಗ ನೀ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ.
ಹೌದಾ? ಕೆಲ್ಸ ಬರ್ರಿ, ಹಾಗಾದ್ರೆ ಗೌಡ್ರ ಮನೆ ತೋರಿಸ್ತೀನಿ.
ನಿಜ ಹೇಳ ಕೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ನೀ ಯಾವ್ರಕ್ಕೆವ?
ನಾ ಶಿರೋದಕ್ಕಿಪ್ಪ.
ನಿನ್ ಹೆಸರ?
ಲಸಮವ್ವ.
ಏಟ್ ಮಾಡಿ ಪೇಮೆಂಟ್? ಏಟ್ ಮಾಡಿ ಪೇಮೆಂಟ್? ಏಟ್ ಮಾಡಿ ಪೇಮೆಂಟ್?
ಏ ಎಲ್ಲಿ ಅವ್ರಲ್ಲ ಈಗ?
ಏಟ್ ಮಾಡಿ ಪೇಮೆಂಟ್?
ಹೇಳ, ಒಂದ್ 20 ಹೇಳ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ?
ಏನ್ ನಾಚಿಗೇಡ್ಯವ.
ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಇರತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ತೀರ ಗೆಳತಿ, ಗುರಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಮರೆತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲಾ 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 ಲಾ.
ನಡಿ ಹೋಗ ನಿಂದ ಕತ್ತಲ್ದಾಗ.
ಇದು ಹೆಂಗ ಚೇಂಜ್ ಆತು?
ಎಂತೆಂತ ಬರ್ಗೆಟ್ಟು ನನ್ನ ಮಕ್ಕಳದಿರಿ. ನಿಮ್ಮವ್ರು ಗಂಡಸರು ಯಾರು ಹೆಂಗಸರು ಯಾರು ಗೊತ್ತಾಗಲ್ಲ. ಮಗ ನನಗ ಶುರು ಮಾಡಕತ್ತೇನ.
ಆಗಲೇ ಇದ್ದಂತ ಗೌರಲ್ಲ.
ಯವ್ವ ಬೊಂಕೇಶ್ವರಿ, ಸುಂದ್ರವ್ವ,
ಏನ್ ಪಪ್ಪ? ಏನಪ್ಪ?
ಹಾಲು ಮಾರಕ್ ಬಂದು ಹುಳಿ ಹಾಕ್ಸೊಳಕತ್ತಿ ನೀ ಇಲ್ಲಿ?
ಎಲ್ ಪಪ್ಪ, ಇಲ್ಲ ಇಲ್ಲ.
ಏನ್ ಹೆಪ್ಪ ಹಾಕ್ಸೊಳಕತ್ತಿ?
ಎಲ್ ಪಪ್ಪ?
ಇಲ್ಲ, ತಿಂಡಿ ಹೆಚ್ಚಾಗಿ ನಾನೇ ಕುಣದೀನಿ ಇಟ್ಟೊತ್ತನ.
ಗೌಡ್ರ ಮನಿ ಬೇಕತ್ ಪಪ್ಪ ಅವ್ರಿಗೆ.
ಅವ್ರ ಎಂತೆಂಥ ಚಿಲ್ಲರ ಅಡಿಸಿ ಮಕ್ಳಿಗೆ ನೋಡ್ತೇವ ನೋಡು.
ಹ್ಮ್.
ಲೋಕಾಪುರ ಬಸ್ ಸ್ಟ್ಯಾಂಡ್ ಸಂಡಾಸ್ ನೀರ್ ಹಾಕೋ ಇನ್ಕ ಚಲೋ ಅದಾನ.
ವಲ್ಲಪ್ಪ ನಾ.
ಅದ್ರ ಸವಾಸ್ಕ ಹೋಗಂಗಿಲ್ಲ, ಎಲ್ಲ ಬಿಟ್ಟು ನೀನು.
ಹಂಗದ ನೋಡಿ ಇವನು. ಇವನು ಅವನು ಹಂದಿ ಹೊಡೆವಾಗ್ಯಾನ, ಇವನಿಗೆ ಲೈನ್ ಹಚ್ಚದ. ನಿಮ್ಮ ಅವನು ಸ್ವಲ್ಪ ಸ್ಟ್ಯಾಂಡರ್ಡ್ ನೋಡ್ರಿ. ಇಂಥ ಚಿಲ್ರ ನನ್ನ ಮಕ್ಕಳು ತೋಡಿ ಜೀವನ ಹಾಳು ಮಾಡ್ಕೋತೀರಿ. ಪ್ರೀತಿ ಮಾಡ್ತಾರ ನೋಡು, ವ್ಯಾಯಾಮ ಮಾಡ್ತಾನೆ ಇವನು. ಅವನು ಏಡು ಸಗ್ಯದ ಅವನಿಗೆ. ಮಗ ಒಮ್ಮ ಕೆಮ್ಮುದ್ರ 4 ಸಲ ಸೈತಾನ ಇವ.
ಅಂದಂಗ ತಾವ್ಯಾರು?
ಮನುಷ್ಯ ಹುಟ್ಟದವ್ರು.
ಡೌಟ್ ಬಂದಿತ್ತು ನನಗ. ನಮಸ್ಕಾರ ರೀ ಹರಿ ಅವ್ರಿಗೆ.
ಆ
ಅಲ್ಲ,
ಇಲ್ಲ ಹರ್ಯಾಕತ್ತೀವಿ ಅದಾವೇನು
ಹಿರಿಯಾರ್ ಹಿರಿಯಾರ್ ನಮಸ್ಕಾರ.
ನಮ್ಮಲ್ಲಿ ನಮಸ್ಕಾರ ನಿನಗೆ ಗೊತ್ತಿಲ್ಲ, ಹಿಂಗ ನಡೆಯಲ್ಲ ನಮ್ಮಲ್ಲಿ.
ಗೊತ್ತಿಲ್ಲ. ಮತ್ತೆ ಹೆಂಗ್ರಿ?
ನಮ್ಮಲ್ಲಿ ಬ್ಯಾರೆ ಟೈಪ್ ಅದ.
ಹೌದ್ರ?
ಹಾ,
ಹೆಂಗ್ರಿ ಅವು?
ಅಪ್ಪ ನಮಸ್ಕಾರ ಹೆಂಗೂ ಐತಿ?
ಅಂದ್ರೆ ಈ ಊರಿಗೆ ಹೊಸ್ದಾಗಿ ಬಂದಾನ.
ನನಗ್ ಗೊತ್ತಿಲ್ಲ, ಬ್ಯಾರೆನ ಮಾಡ್ಕೊಂಡ್ ಬಾ.
ಯಾ ಹೌದೌದು, ನಾ ಇದು ನಮಸ್ಕಾರ ಮಾಡೇ ಇಲ್ರಿ.
ಏ ನಿಮ್ಮ ಅವನು ಕೌಜ್ಗ, ಇದು ಗಂಡಸರಿಗೆ ಅಟ್ಟೆ.
ಹ್ಮ್.
ಇದ ಚಾನ್ಸ್ನಾಗ ಫಿಗರ್ ನೋಡ್ಯಾನ ಮಗ. ಹೌದಾ ಮಗ?
ಏನ್ರಿ ಹಿರಿಯರ್, ನೀವು ಎಂತ ಮಳ್ಳದಿರಿ? ಅಲ್ಲ, ಇಂಥ ಕಮ್ಮನ ನಮಸ್ಕಾರ ನಿಮ್ ಮಗಳಿಗೆ ಸ್ವಲ್ಪ ಹೇಳ್ಬೇಕಿಲ್ಲ ನೀವು?
ಏನತ್ತ
ಬಂದ್ ಯಾವ ಹೊತ್ತಾತ್ ಹಾಕಿ ಬರ್ರಿ ಹಿಂಗ ಮಾಡ್ಯಾಳ. ನಿಮ್ಮಂಗ ಹಿಂಗ ಒಂದ್ ಸಲನೂ ಮಾಡ್ಲಿಲ್ಲ.
ನಾ ಒಂದ ಒಂದ್ಸರಿ ಮಾಡಿಸ್ಕೋತೀನಿ, ನಾ ಒಂದೇ ಸರಿ ಮಾಡಿಸ್ಕೋತೀನಿ ಪಪ್ಪ.
ಒಂದ್ ಸಲ, ಒಂದ ಸಲ ರೀ. ಹಾ, ಒಂದ್ ಸಲ.
ಪಪ್ಪ ನಾ ಒಂದೇ ಸರಿ ಮಾಡಿಸ್ಕೋತೀನಿ ಪಪ್ಪ.
ನಿನಗೆ ಅರ್ಜೆಂಟ್ ಮಾಡಿಸೋಳದಾಗ್ಯದ ಈಗ.
ನಾ ಒಂದ ಸಲ ಮಾಡ್ತೇನ್ರಿ.
ಏನ್ ಮಾಡ್ತಿ?
ನಮಸ್ಕಾರ.
ಗಂಡಸರಿಗೆ ಅಟ್ಟೆ ಇದು, ಹೆಣ್ಮಕ್ಳಿಗೆ ಅಂದ್ರೆ ನರ ಕಟ್ ಮಾಡ್ತಾರ ಮಗನ.
ಅಲ್ರಿ, ಮತ್ತೆ ಹಿಂಗ ಇದು ಬರೇ ಗಂಡಸರಿಗೆ, ಮತ್ತೆ ಹೆಂಗಸರಿಗೆ ಹೆಂಗೇನ?
ಅಂದ್ರ ನಾ ಈ ಊರಿಗೆ ಹೊಸ್ದಾಗಿ ಬಂದಿ, ಹೌದಿಲ್ಲ?
ಹಾ, ಹೌದೌದ್ರಿ.
ನನ್ನ ನೆನಪು ಹಿಂಗ್ ಗುದ್ಯಾನಂತ ಇರ್ಲಿ ಅಂತ ನಿನಗೆ ಹೇಳಿ.
ಓ, ಅಂದ್ರ ನಿಮ್ದು ನಮಗ್ ಬಡ್ದೈತೆ ಅನ್ನೋದಕ್ಕೆ ಇದು ಗೊತ್ತಾಗ್ಬೇಕು.
ಹಾ, ಯಾರವಿವ?
ಯಪ್ಪ ಗೌಡ್ರ ಮನೆಗೆ, ಇವನ ಹೆಸರ ಗೌರೇಶ್ ಅಂತ, ಗೌಡ್ರ ಮನೆಗೆ ಕೆಲ್ಸ ಕೇಳ್ಕೊಂಡ್ ಬಂದ್ ನಾನು. ಕೆಲ್ಸ ಭಾರಿ ಮಾಡ್ತಾನಂತಪ್ಪ, ಕೇಳಿ ಹೇಳ್ತಾನ.
ಏನೇನ್ ಮಾಡ್ತಿ?
ಹೇ, ಬೇಕಾದ್ ಮಾಡ್ತೀನಿ, ಬೇಕಾದ ಕೆಲಸ ಹಚ್ಚಿರಿ ನೀವು. ಇನ್ಕ ಎಲ್ಲ ನಿಮ್ಮ ಮಗಳಿಗೆ ಹೇಳ್ಬಿಟ್ಟಿನ್ರಿ.
ಹೇಳ ಹೇಳ.
ಇನ್ನೇಮ್ ಹೇಳ್ಬೇಕಾ? ಒಳಗೆ ಗಂಟು ಬಿದ್ರಿ ಬರ್ರಿ ನೀವು. ನೋಡ್ರಿ, ರಂಟಿ ಹೊಡ್ತೀನಿ, ಕಂಟಿ ಹೊಡ್ತೀನಿ, ನೆಗಲಿ ಹೊಡ್ತೀನಿ, ಹರಗ್ತೀನಿ, ಬಿತ್ತೀನಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ, ಏರ್ಸೋದೈತಿ ಇಳ್ಸೋದೈತಿ.
ಏನು ಏನ್ ಏರ್ಸವ
ಇವ್ರಿಗೆ ಗೊತ್ತಿಲ್ಲ, ಇದಕ್ಕೂ ಗೊತ್ತಿಲ್ಲ. ಮಳ್ಮಕಾಶಿಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಗೊತ್ತಾ ಇಲ್ಲ ಇದಕ್ಕ.
ಮಗನ? ಟಿಬಲ್ ಪಟ್ಟಿ ಎಬ್ಸಿದ ಪಿಂಡ್ರಿ ಮಗನ. ಹಿಂಗ ಎಬ್ಸಿ ಎಬ್ಸಿ ಹಿಂಗಾಗಿನ ಮಗನ.
ಗೊತ್ತಾಗತ್ತೆ ನಿಮ್ಮನ್ನ. ಇರ್ಲ್ರಿ, ನಾ ಇನ್ನ ಏನ್ ಮಾಡ್ತೇನೆ ಕೇಳ್ರಿ ನೀವು.
ಏನ್ ಮಾಡ್ತಿ
ನೀರ್ ಹಾಸಾಕಂಕರ ಎತ್ತಿದ ಕೈ ಮಗನ.
ಯಪ್ಪ ನೀರ್ ಹಾಕ್ತಾನ ಹಾಕ್.
ಅಂದ್ರ ಈಗ ನಿನಗ ಹೈಸ್ಯಾನೇನು?
ನೀನ್ ನವ್ನು ಎಲ್ಲಿ ಬೇಕಲ್ಲಿ ನೀರು ಹಾಸ್ಕೋಬೇಡ, ಡ್ಯಾಮ್ ತುಂಬದಂಗೆ ಕೆನಾಲ್ ತುಂಬಿ ಹೊಡೆದತ್ತು.
ಏ ಅದ್ರ ಕಾಳಜಿ ಬಿಡ್ರಿ ನೀವು, ನಾ ಒಟ್ಟ ನೀರು ಚೆಲ್ಲಾರ್ದಂಗ ಹಾಸ್ತೇನ್ರಿ, ಅಗ್ದಿ ಶಿಸ್ತು ಮಡಿ ಮಾಡಿ ಹಾಸ್ತೇನ.
ಏನ್ ಮಡಿ ಮಾಡ್ತಿಲ್ಲ ನೀನ್ ಅವನು? ನೀನು ಇಡೀ ಕಡಿದ್ರ ಪಾವು ಕಿಲೋ ರಕ್ತಿಲ್ಲ, ನೀರು ಹಾಸ್ತಾನತ್ತ ಮಗ. ಎಲ್ಲಿದಾವ ನೀರು?
ಈ ಮಾತು ವಾಪಸ್ ತಗೋರಿ. ಮರುಭೂಮಿಯಾಗ ಪೆಟ್ರೋಲ್ ತೆಗೆದ ಮಗ ಅದನ್ನ. ನನ್ನ ತಾಕತ್ ಬಗ್ಗೆ ಪ್ರಶ್ನೆ ಮಾಡ್ಬೇಡ್ರಿ.
ಏ ಆಯ್ತು, ಗೊತ್ತ.
ಒಂದ್ ಸಲ ಕೆಲಸ ಹಚ್ಚಿ ನೋಡ್ರಿ ನೀವು.
ಏನೇನ್ ಮಾಡ್ತಿಂದಿಲ್ಲ? ನೀರ್ ಹಾಸ್ತಿ.
ಇನ್ನು ಮತ್ತೆ ಹೊಯ್ಕೋಬೇಕೇನ?
ನೀರ್ ಹಾಸಕ್ ಹೋಗ್ಬೇಡ ನೀ.
ಹಾ.
ನಿನಗೆ ಹೊಡ್ಯಾಕ ಬರ್ತದೇನು?
ಹಾ, ಹೊಡ್ ಏನ್ರಿ?
ಗಾಡಿ.
ಗಾಡಿ ರೀ? ಹಾ, ಬಿಡ್ರಿ. ನಾವು 16 ಗಾಲಿ ಲಾರಿ ಹೊಡೆದ ಮಗನ, ಇನ್ನು ಕಾರ್ ಗೀರ್ ಯಾ ಲೆಕ್ಕ ನನಗ?
ಯಪ್ಪ, ಎಷ್ಟನೇ ಗೇರ್ನಾಗ ಹೊಡಿತಾನ ಕೇಳವ.
16 ಗಾಡಿ. ಎಷ್ಟನೇ ಗೇರ್ನ ಹೊಡಿತಿ?
ಫುಲ್ ಟಾಪ್ ಗೇರ ರೀ.
ನೀ?
ಫುಲ್ ಟಾಪ್ ಗೇರ. ಒಮ್ಮೆ ಗೇರ್ ಏರ್ಸಿ ಮುಗಿದ್ ಹೋತ. ಸ್ವೈ ಸ್ವೈ.
ಮಗನ, ಒಮ್ಮೆ ಟಿಬಲ್ ಟೈರ್ ಟೌರಸ್ ಹೊಡೆದ ಮಗನ.
ಗೊತ್ತಾಗತ್ತಿ ನೋಡಿದ್ರೆ.
ಗಾಡಿ ಹೊಡಿತಾನತ್ತ ಮಗ. ನಡಿ, ನಮ್ಮ ಗೌಡ್ರ ಮನ್ಯಾಗ ಹೊಡ್ಯಾಕತ್ತಿ ಗಾಡಿ.
ಹಸ್ತಿರ್ಲ ಕೆಲ್ಸಕ್ಕ ಬಾ, ಚಲೋ ಆತ್ರಿ. ಮತ್ತ ಪಗಾರ ಅದು ಸರಿಯಾಗಿ ಕೊಡಿಸ್ಬೇಕು ನಮಗತ್ ನೀವು.
ಲೆಕ್ಕಪತ್ರ ನನ್ನ ಕೈಯಾಗ ಕರೆಕ್ಟ್.
ಓ ಹೌದಲ್ಲ, ಬರ್ರಿ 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 ಬರ್ರಿ.
ಯಪ್ಪ ನಡಿ, ಗೌಡ್ರ ಮನಿ ಪಾಟ್ನ ತೋರ್ಸು, ನಾ ಹಾಲ್ ತಗೊಂಡಕ್ಕೆ ಓಡಿ ಬರ್ತೀನಿ ನಡಿ.
ಮತ್ತೇನ್ ಬೇರೆ ಕೆಲಸವೇನು?
ಏನ್ ಪಾಪ, ಹಾಲ್ ತಗೊಂಡಕ್ಕೆ ಪಟ್ನ ಬರ್ತೀನಿ.
ಯವ್ವ.
ಓ ಯಪ್ಪ.
ನಿಮ್ಮವ್ವ ಹಗಲು ಚಿಕ್ಕಿ ಆದ್ರೆ ನೀ ರಾತ್ರಿ ಚಿಕ್ಕಿ ಅದಿ ಬಿಡು. ನೀನು ಕೈ ಮುಗಿತೀನಿ.
ಹಾ.
ಇಂಥ ಚಿಲ್ರ ಮಕ್ಕಳಿಗೆ ನೋಡಿ ಹೆಸರು ಕೆಡ್ಸೋಬೇಡ.
ಇಲ್ ಪಪ್ಪ.
ಸ್ಟ್ಯಾಂಡರ್ಡ್ ನೋಡು.
ಆಯ್ತು ಪಪ್ಪ.
ಹಿಂಗ ಬರಕತ್ರ ಶೆಟ್ರ್ ಹಳೆಯ ಕಾರ್ನಾಗ ಅಂದ್ರೆ ನೆದರಾಗಬೇಕು.
ಆಯ್ತಪ್ಪ, ಹಂಗ ನೋಡ್ತೀನಿ.
ನಿಮ್ಮವನ ಪ್ಲಾಸ್ಟಿಕ್ ಆರ್ಸವ್ರು, ಸಂಡಸ್ಕ್ ನೀರ್ ಹಾಕೋರು ಏನ್ರಿ ನಿಮ್ಮವ್ರು.
ಹೋಗ್ಬಿಡ್ತಾನ.
ಆ ಕಡೆ ಗೇಟ್ ಬಂದೈತಿ, ಈ ಕಡೆ ಚಲ್ಬೆ ತೆರಿ ಮಾಕ ಚಲ್ ಚಲ್ಬೆ.
ನಮ್ಮಪ್ಪ ಈಗ ಹಿಂಗ ಹರಿದಾಗಿದ್ದಾಗ ಏಸ್ ಕುಂಬಿಯರ ಜಿಗದಿರ್ಬೇಕು ಇವ. ಅವನ ಮಗಳನ್ನ ನಾ ಎಟ್ಟು ಜಿಗಾಕ್ತಿರ್ಬೇಕೀಗ ಬಿಟ್ಟಿನ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ.
ಸಿಂಧುಳ ಚೆಲುವಿ ನನ್ನೊಡಗಿ.